ಎಲ್ಲಿ ಅಂತ ಹುಡ್ಕದಪ್ಪ ಇದು, ಎಲ್ಲ ಒಂದೇ ತರ ಇದಾವೆ. 102, 102, 103. ಹಲೋ, ನಾನು ಮಂಜು.
ಯಾರ?
ಹಲೋ, ಬನ್ನಿ. ಹೇಯ್, ಕುಡ್ದಿದ್ಯಾ?
ಹೌದು ಕಣಲೆ, ಕುಡ್ದಿದ್ದೀನಿ. ಎಲ್ಲ ನಿನ್ನಿಂದ ನಿನ್ ಫ್ಯಾಮಿಲಿಯಿಂದಾನೇ ಆಗಿದ್ದು. ನಾನು ಮಗನೇ ವಾರ ಒಳಗೆ ಇವತ್ತೈತೆ ಕಣಲೇ, ನಿಂಗ್ಲೇ ಐತೆ ನನ್ನ ಮಗ.
ಅಮ್ಮ, ಏನಾಗಿದೆ ಇವತ್ತು ನಿನಗೆ? ಅಮ್ಮ, ಏನಾಗಿದ್ಯೋ?
ಏನ್ ನಿಮ್ಮ ಅಜ್ಜಿ ಬೆಡ್ ನಡತಷ್ಟೇ ಮಲ್ಕಂತೇನೆ. ಎದಳ ಮೇಲೆ ಎದಳಲೆ.
ಏನಪ್ಪ ಆಗಿದೆ ನಿನಗೆ? ನಾನು ಹೇಳೋದ್ ಕೇಳೋ, ಏನೋ ಆಗಿದೆ ನಿನಗೆ?
ನನಗೇನಾಗಿದೆ ಫಸ್ಟ್ ನಾನು ಹೇಳ್ತೀನಿ ಕೇಳಿಸ್ಕೊಳ.
ಸರಿ ಹೇಳು.
ಅವತ್ ರಾತ್ರಿ ನಿಮ್ ಮನೆಗೆ ಬಂದಾಗ ನನ್ನನ್ನೇ ಗೆಟ್ ಔಟ್ ಅಂದಲ್ಲ ನೀನು, ಹಂಗನ್ನಂತ ಬರ ಕೇಳ್ತೀನಲ್ಲಿ.
ಹಂಗನ್ನ ನಾನು ಹೊಟ್ಟಾಯ್ತಲ್ಲ ಶಿವ. ಮತ್ತೆ ಬಂದ್ಬಿಡ್ತು.
ಅಲ್ಲಿ ನಿಂತ್ಕೊಂಡೆ ನಾ ಪೋಸ್ಟ್ ಕೊಡ್ತೇವೆ ಬರಲೆ.
ತಡೆ ಪೈಲೆ, ನಾನು ಹೇಳೋ ಸ್ವಲ್ಪ ಕೇಳಪ್ಪ, ನಾನು ಹೇಳೋ ಸ್ವಲ್ಪ ಕೇಳೋ.
ಏನು ನಿನ್ ಮಾತು ನಾನ್ ಕೇಳ, ನಾನು ಹೇಳ್ತೀನಿ, ನೀನ್ ಕೇಳ್ಬೇಕಾ? ಮಚ ಬಾಯ್, ಮಚಗಳಲ್ಲ ಬಾಯ್. ಹಾ, ನನಗ್ ಮಕ್ಳೇ ಆಗಲ್ಲ ಅಂತ ಡಾಕ್ಟ್ರೇ ಹೇಳ್ಬಿಟ್ಮೇಲೆ ಅದ್ ಹೆಂಗಯ್ಯ ನಾನು ಹೆಂಡತಿ ಪ್ರೆಗ್ನೆಂಟ್ ಆಗ್ಬಿಟ್ಲ?
ನಿನ್ನ ಹೆಂಡತಿ ಹೆಂಗ್ ಪ್ರೆಗ್ನೆಂಟ್ ಆದ್ಲು ಅಂತ ನನ್ ಕೇಳಿದ್ರೆ ಹೆಂಗೆ ಶಿವ?
ಇನ್ಯಾವನ ಯಾಕೆ ಹೇಳಿ ಶಿವ?
ಮತ್ತೆ ಹೊಟ್ಟೋಯ್ತು. ಅಯ್ಯೋ, ಇದು ಬೇರೆ ಬೆಂಗಳೂರು ಕರೆಂಟ್ ತರ ಬರುತ್ತೆ ಹೋಗುತ್ತೆ ಬರುತ್ತೆ ಹೋಗುತ್ತೆ. ಹೇಳೋಣ ಅಂದ್ರೆ ಈ ಬಡ್ಡಿ ಮಗ ಗ್ಯಾಪ್ ಕೊಡದೆ ಹೊಡಿತಾವ್ರೆ. ಇನ್ನೊಂದು ಬರ್ತಾ ಇದೆ, ಒಂದೇ ಬರ್ತು. ಏನಾಯ್ತು ಗೊತ್ತಾಗ್ತಿಲ್ಲ.
ಏಯ್ ಎದಳ ಮೇಲೆ ಯಾಕೆ ನನ್ ಮಗನ ಎದಳ ಮೇಲೆ,
ಅಯ್ಯೋ, ಇದೇನ್ ಬಂತು ಹೋಯ್ತು ಗೊತ್ತಾಗ್ತಾ ಇಲ್ಲ. ಕನ್ಫ್ಯೂಸ್.
ಎದಳ ಮೇಲೆ. ಹಬ್ಬ ಇನ್ನೂ ಸ್ಟಾರ್ಟೇ ಆಗಿಲ್ಲ.
ಏನಾಗಿದೆ ಅಂತ ಹೇಳ್ಬಿಟ್ಟಾರ ಹೊಡಿಗುರು ನೀನು.
ಯಾಕೆ ಹೇಳ್ಬೇಕು? ನಾನು ಹೇಳ್ತೀನಿ, ನೀನ್ ಕೇಳಿಸ್ಕೊಬೇಕು ಅಷ್ಟೇ.
ಅಲ್ಲಪ್ಪ, ನನಗಾರು ಹೇಳಕ್ ಬಿಡು, ನೀನಾರು ಸರಿಯಾಗಿ ಹೇಳಪ್ಪ.
ಹೇಳ್ತೀನಿ ಕೇಳಲೆ. ಹಾ, ನೀನು ನಿನ್ ಡ್ರಾಮಾ ಕಂಪ್ನಿ ಫ್ಯಾಮಿಲಿ ಎಲ್ಲ ಸೇರ್ಕೊಂಡು
ಅಯ್ಯೋ, ನಾವು ಡ್ರಾಮಾ ನೋಡೋದಿಲ್ಲ, ಸಿನಿಮಾನ ನೋಡೋದು ನಾವು.
ನಾವಿನ್ನೇನ್ ಡ್ರಾಮಾ ನೋಡ್ತೀವ? ಆದ್ರೂ ಇಲ್ಲ ದೊಡ್ಡ ಡ್ರಾಮಾ ನಡೆದೋಗ್ಬಿಟ್ಟಿದೆ. ಮೋಚ್ಕೊಂಡೆ ಮುಚ್ಚ ಬಾಯ್, ಮುಚ್ಚ ಬಾಯ್. ಹಾ, ನೀವೆಲ್ಲ ಸೇರ್ಕೊಂಡು ನಂಗೆ ಮೋಸ ಮಾಡ್ಬಿಟ್ಟು, ಏ ಕೇಳ್ಸ್ಕಳ, ಈಗ ಇಲ್ಲಿಗೆ ಬಂದ್ಬಿಟ್ಟು ನನ್ನನ್ನೇ ಕುಡ್ದಿದೀಯ ಅಂತ ಕೇಳ್ದಿಲ್ಲ ನೀನು.
ಕೇಳಲ್ಲ, ತಪ್ಪಾಯ್ತು.
ಐ ನನ್ ಮನೆ ಕುಡ್ತೀನಿ ಇವಾಗ.
ಅಯ್ಯೋ, ಕುಡಿಬಾರ್ದು, ಪಾಪ ಅದು ಪಾಪ.
ಪಾಪ ಅಜ್ಜಿ ನೇನ ಅಜ್ಜಿ ಪಾಪ ಪಾಪ ಅಂತ ನನ್ ಮಗನೇ.
ನಮ್ಮ ಅಜ್ಜಿ ಗಂಡ ಹೇಳ್ತಾ ಇದ್ದ. ಅಯ್ಯಪ್ಪ, ಅಯ್ಯಪ್ಪ.
ಇವತ್ತ ಪಾಪ ನಿನ್ ಕೈಯಲ್ಲಿ ಮಾಡಿಸ್ಲಿಲ್ಲ ಅಂದ್ರೆ ಕೇಳ ಫುಲ್ ಬಾಟ್ಲು. ಏಯ್ ಬಾರ ಈ ಕಡೆ, ಏಯ್ ಬಾರ ನನ್ ಮಗನೇ. ಟೋಟಲ್ ಫ್ಯಾಮಿಲಿನೇ ಸೇರ್ಕೊಂಡು ಮೋಸ ಮಾಡ್ತೀರ ನನಗೆ. ಓಪನ್ ಮಾಡ ಬಾಯ್, ತೆಗೆ ಬಾಯ್, ತೆಗೆ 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 ನನ್ ಮಗನೇ. ಕುಡಿಯ ಕುಡಿಯ. ಆ ಪಾಪ ಪಾಪ ಅಂತೆ ಅಜ್ಜಿ ಹೇಳಲ್ಲ, ಅಜ್ಜಿ ನಿಮ್ಮ ಅಜ್ಜಿ ಲೇ ಕುಡಿಯ.
ಈಗಾಗಿರೋದು ಸಾಲದು ಅಂತ ನಾವು ಮನೇಲಿ ಬೇರೆ ಗಬ್ಬೆಬ್ಬಿಸ್ಬಿಟ್ಟಿದ್ದೀವಿ. ಮೃದುಲಂಗೆ ತುಂಬಾ ಸಿಟ್ಟು ಬಂದಿರಬೇಕು.
ದೋಸ್ತ, ಆ ಮೆಡಿಕಲ್ ರಿಪೋರ್ಟ್ ವಿಚಾರ ಹುಡುಗಿಗೆ ತಿಳಿದಿಲ್ಲ, ಹೌದಿಲ್ಲ?
ತಿಳಿದಿಲ್ಲ, ಆದ್ರೆ ನಾವೆಲ್ಲರೂ ಹೊಟ್ಟೆಲಿರೋ ಮಗು ಬಗ್ಗೆ ವಿಚಾರಿಸ್ತಿರೋದು ನೋಡಿ ಅವಳಿಗೆ ವಿಚಿತ್ರ ಅನ್ಸಿರಲ್ವಾ?
ಹಂಗಾರ ಒಂದ್ ಕೆಲಸ ಮಾಡಮ್ಮ, ನಾವು ಸೀದಾ ಬೆಂಗಳೂರಿಗೆ ಹೋಗಿ ಆ ಮಳ್ಳನ ಮಗ ಡಾಕ್ಟರ್ನ ಭೇಟಿಯಾಗಿ ಆ ರಿಪೋರ್ಟ್ ತೊಗೊಳ್ಳೋಣ. ಆಮೇಲೆ ಬ್ಯಾರೆ ದೊಡ್ಡ ಆಸ್ಪತ್ರೆ ಹೋಗಿ ಆ ಮಳ್ಳನ ಮಗ ಡಾಕ್ಟರ್ ಏನ್ ಹೇಳ್ತಾನ ಆ ದೀಡ್ಶಾನೆ ಹೇಳೋದು ನೋಡಿ ವಿಚಾರ ಮಾಡಿದ್ರ ಆತ. ಏನಂತಿ?
ಹಾಗೆ ಮಾಡ.
ಓ ವೀಣಾ, ನೀವಿಲ್ಲಿ ಹೇಗಿದ್ದೀರಾ? ನಿಮ್ ಗಂಡ ಹೇಗಿದ್ದಾರೆ? ಮಗು ಗಂಡ ಹೆಣ್ಣ?
ಯಾಕ್ರಿ ಬಾಯರ, ಏನಾತ್ರಿ?
ನಾನೇನಾದ್ರೂ ತಪ್ಪು ಹೇಳಿದ್ನಾ? ಬೇಜಾರು ಮಾಡ್ಕೋಬೇಡಿ.
ಕ್ಷಮಿಸಿ ಸರ್, ನನ್ನ ಕೈಲಿ ತಡ್ಕೊಳಕ್ಕಾಗ್ಲಿಲ್ಲ.
ಪರವಾಗಿಲ್ಲ. ನೀವೊಬ್ಬರೇ ಬಂದಿದ್ದೀರಾ?
ಹೌದು ಸರ್, ನಾನೀಗ ಒಬ್ಬಂಟಿ ಸರ್. ನನಗೆ ಅಬಾರ್ಷನ್ ಆಯ್ತು.
ಅಯ್ಯೋ ದೇವ್ರಿ, ಛೇ ಛೇ, ಈಗ ಆಗ್ಬಾರ್ದಿತ್ತು. ನಿಮ್ ಗಂಡ?
ನನಗೆ ಯಾರ ಜೊತೆನೂ ಸಂಬಂಧ ಇದೆ ಅಂತ ನಮ್ಮ ಅತ್ತೆಗೆ ಅನುಮಾನ. ಅದು ಸಾಲದು ಅಂತ ನನ್ನ ಗಂಡನು ನಂಬೋ ಹಾಗೆ ಮಾಡಿದಾಳೆ. ಈಗ ಅವನಿಗೆ ಡೈವರ್ಸ್ ಬೇಕಂತೆ.
ಥೋ ಇವನ ಆಪನ, ಇಲ್ಲಿನೂ ಡೈವರ್ಸ್ ಸುದ್ದಿನ.
ನೀವೇನು ಯೋಚನೆ ಮಾಡಬೇಡಿ ವೀಣಾ, ನಾವೆಲ್ಲರೂ ಸೇರಿ ಪ್ರಯತ್ನ ಮಾಡ್ತೀವಿ. ಈಗ ಎಲ್ಲಿಗೆ ಹೊರಟ್ರಿ?
ನಂಗೆ ಗೊತ್ತಾಗ್ತಾ ಇಲ್ಲ ಸರ್, ನಾನು ಬದುಕಿರೋದ್ರಲ್ಲಿ ಅರ್ಥನೇ ಇಲ್ಲ ಅನ್ನಿಸ್ತಾ ಇದೆ.
ಛೇ ಛೇ, ಹಾಗೆಲ್ಲ ಮಾತಾಡಬಾರ್ದು. ಏನೋ ತಪ್ಪು ತಿಳುವಳಿಕೆ ಆಗಿದೆ, ಅದನ್ನ ನಾವು ಸರಿಪಡಿಸೋಣ.
ವೀಣಾ ಅವರ, ನಾವು ನಿಮ್ ಜೊತೆ ಇದೀವಿ, ಸ್ವಲ್ಪ ನಂಬಿಕೆ ಕಳ್ಕೊಳಕ್ ಹೋಗ್ಬೇಡ್ರಿ. ನೀವು ಸೀದಾ ಐರಾವತ್ ಹೋಟ್ಲ್ಗೆ ಹೋಗ್ರಿ, ನಾವು ರೂಮ್ ತೊಗೊಂಡ್ವಿ, ನೀವು ಟಿವಿ ನೋಡ್ಕೊತ ಕುಂದ್ರಿ, ನಮ್ದೊಂದೀಟ ಕೆಲಸ ಐತಿ, ಮುಗಿಸ್ಕೊಂಡು ಬಂದ್ಬಿಡ್ತೀವಿ.
ಹಾಗೆ ಮಾಡಿ ವೀಣಾ, ನಾವಿದನ್ನು ಬಗೆಹರಿಸ್ತೀವಿ. ನೀವು ಹೋಗಿ ರಿಲ್ಯಾಕ್ಸ್ ಮಾಡಿ. ಪಾಪದ ಹುಡುಗಿ, ಆದರೂ ನೀನು ಅವಳನ್ನ ನಮ್ಮ ರೂಮಿಗೆ ಕಳಿಸಿದ್ದು ಎಷ್ಟು ಸರಿ ಅಂತ ಮಾಳವಿಕ ಗೊತ್ತಾದರೆ?
ಸುಮ್ಮನಿರೋ ದೋಸ್ತ, ಗೊತ್ತಾದ್ರೆ ಏನಂತ, ಈಗ ಸದ್ಯ ಆ ಸಮಸ್ಯೆನ ಬಗೆಹರಿದು ಹೋಗೈತಲ್ಲ.
ಅದು ನಿಜ, ಆದರೂ ಅವಳ ಬಗ್ಗೆ ನಿಂಗೆ ಗೊತ್ತಿಲ್ಲ.
ಮನುಷ್ಯನಾದವನು ಹೆಂಗ್ ಕುಡಿತಾನೆ ಇದನ್ನ? ಒಂದು ವಿಷಯ ಅಂತೂ ಸ್ಫಟಿಕದಷ್ಟೇ ಗ್ಯಾರಂಟಿ, ಲೈಫಲ್ಲಿ ಯಾವ ಹುಡುಗಿನೂ ನಂಬರ್.
ಸರಿ ಹೇಳ್ದಮ್ಮ,
ಏನ್ ಸರಿಯಾಗಿ ಹೇಳಿದೆ. ನನ್ನ ಮೀನನ್ನೊಬ್ಬಳನ್ನ ಬಿಟ್ಟು ಅವಳು ತುಂಬಾ ಒಳ್ಳೆಯವಳು.
ಎಲ್ಲಾರು ಒಳ್ಳೆಯವ್ರೆ ಅಮ್ಮ, ಸುರು ಸುರುನಲ್ಲಿ ಮಾತ್ರ, ಆಮೇಲೆ ನಮ್ಮ ಮನೆ ಬರ.
ಏಯ್, ನಮ್ಮನೆ ಬರ ಅಲ್ಲ, ನಿನ್ನ ಹಣೆ ನಿನ್ನ ಬರ. ನಾನು ಅವಳು ತುಂಬಾ ಲವ್ ಮಾಡ್ತೀನಿ.
ಹೌದಾ? ಮದುವೆ ಆಗ್ಬೇಕು ಅಂತ ಡಿಸೈಡ್ ಮಾಡಿದ್ಯಾ?
ಮತ್ತೆ ಇವತ್ತು ನಿನ್ನ ಡೈವರ್ಸ್ ಆಯ್ತು ಅನ್ಕೋ, ನಾಳೆ ಬೆಳಗ್ಗೆನೆ ನಮ್ಮಿಬ್ಬರಿಗೂ ಮದುವೆ.
ಹಾಗಾದ್ರೆ ಫಸ್ಟ್ ಮೆಡಿಕಲ್ ಚೆಕಪ್ ಮಾಡಿಸ್ಬೇಕು.
ಮೆಡಿಕಲ್ ಸಿಗಪ್ಪ.
ಹಾ,
ಯಾಕೆ? ಆ ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು. ನನಗೆ ಅಪ್ಪ ಆಗೋದಕ್ಕೆ ಮೀಟರ್ ಐತೋ ಇಲ್ವೋ ಅಂತ ತಿಳ್ಕೊಳಕ್ಕೆ ಸರಿದಾನೆ?
ತಪ್ಪು.
ಯಾಕೆ?
ಮೆಡಿಕಲ್ ಚೆಕಪ್ ಮಾಡಿಸ್ಬೇಕಾಗಿರೋದು ಮೀನಾಗೆ.
ಮೀನಂಗೆ
ಅವಳು ಪ್ರೆಗ್ನೆಂಟ್ ಆಗಿದಳ ಇಲ್ವಾ ಅಂತ ತಿಳ್ಕೊಳಕ್ಕೆ.
ಅದೆಲ್ಲ ಆಗಿರಲ್ಲ, ಕನ್ಫರ್ಮ್.
ಅದಂಗೆ ಅಷ್ಟೊಂದು ಕನ್ಫರ್ಮ್ ಆಗಿ ಹೇಳ್ತೇನೆ ನೀನು?
ಅದಂಗೆ ಅಂದ್ರೆ ನಾವಿಬ್ರು ಅಷ್ಟು ಮುಂದುವರೆದಿಲ್ಲ ಅದಕ್ಕೆ.
ಏ ಗುಂಗುರ್ ಕೂದ್ಲು ಕೋತಿ, ನೀನು ಮುಂದುವರೆದಿಲ್ಲ ಸರಿ, ಬೇರೆ ಇನ್ನೊಂದು ಕೋತಿ ಮುಂದುವರೆದಿಲ್ಲ ಅನ್ನೋಕೆ ಏನಯ್ಯ ಗ್ಯಾರಂಟಿ?
ಇನ್ನೊಂದು ಕೋತಿನ?
ಏಯ್ uncles,
Meena.
Hello my dear uncles, ನಿಮ್ಗೆ ಏನ್ ಬೇಕು?
ಒಂದೇ ಒಂದು ಎದುರು ಮಾತಾಡ್ಬೇಡ. ನೇರ ಕಾರ್ ಹತ್ತಿ ಬೆಂಗಳೂರಿಗೆ ಬಾ.
ಯಾಕೆ?
ಸುಮ್ಮನೆ ನನ್ನ ಮಾತು ಕೇಳು, ಈಗಲೇ ಹೊರಡು. ನೆನಪಿರ್ಲಿ, ನಿನಗೆ ಈ ವಿಷಯದಲ್ಲಿ ಸಪೋರ್ಟ್ ಮಾಡ್ತಿರೋದು ನಾನೊಬ್ಬನೇ. ನನ್ನನ್ನು ನಂಬು, ಈಗಲೇ ಹೊರಟು ಬಾ.
ಅಲ್ಲ
ಅಯ್ಯೋ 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 ಮೀನಾ, ಅಯ್ಯೋ.
ಬೆಂಗಳೂರು ಹೋಗ್ಬೇಕಮ್ಮ.
ಬೆಂಗಳೂರ್ಗ ಯಾವಾಗ ಬರ್ತೀಯಾ?
ಬರ್ತೀಯಲ್ಲ, ಬರ್ತೀವಿ, ಒಟ್ಟಿಗೆ ಹೋಗ್ತಾ ಇದ್ದೀವಿ.
ಅಯ್ಯೋ ನಾ ಬರಲ್ಲಪ್ಪ, ನಂಗೆ ನಿದ್ದೆ ಬರ್ತಾ ಇದೆ, ಇಲ್ಲ ಮಲ್ಕೊಂಡ್ಬಿಡ್ತೀನಿ.
ಏ ಕಳ್ಳ ಸಿನ, ನಾ ಇಬ್ರಿಗೆ ಪಂಡರ್ಸ್ ಕಣಮ್ಮ.
ನಾ ಬರಲ್ಲಪ್ಪ.
ಎಲ್ಲ ನೀವು ಒಂದು ಕಿಸ್ಕೋಬೇಕು ನಾನು.
I
ನಾನೆಲ್ಲಾದ್ರೂ ನೀವು ಬರ್ಬೇಕು.
partners partner, ಈ ಕ್ವಾರ್ಟರ್ ಬೆಂಗಳೂರಲ್ಲೇ ಸಿಗುತ್ತಾ?
S, ಬೆಂಗಳೂರಲ್ಲಿ ಸಿಗ್ತಾರೆ ಬೇರೆ ಆಯ್ತಲ್ಲ.
ಹಾಗಾದ್ರೆ ಬರ್ತೇನೆ ಬರ್ತೇನೆ.
ಫ್ರೆಶ್ ಬರ್ತೀವಿ, ಗಾಡಿ ಓಡಿಸ್ಬೇಕು.
ಆಯ್ತು ಹೊರಟ್ ಬಾ. ಬಾಗಿಲಿದೆ. ಇದೇನು ಕೆಂಪು ಕಲರ್ ಲಾರಿ ಹೋಯ್ತೈತೆ, ಸೈಡಿ ತಳಪ್ಪ. ಇಲ್ಲಿಗೆ
ಇಳಿಯಲೇ ಸಾಕು.
ಇಳಿತೀನಿ ಇಳಿತೀನಿ, ಆದ್ರೆ ಕತ್ಲಲ್ಲಿ ಏನೂ ಕಾಣಿಸ್ತಾ ಇಲ್ಲ ಗುರುವೆ. ಅಯ್ಯಮ್ಮ, ಯಾವ ಲೈಟ್ ಹಾಕಿದ್ದು, ಕಣ್ಣೇ ಬಿಡಕ್ಕಾಯ್ತಾ ಇಲ್ಲ, ಗೊತ್ತಿರಲ್ಲ.
ಈ ಕೋತಿನ ಯಾಕೆ ನಿನ್ ಜೊತೆ ಕರ್ಕೊಂಡ್ ಬಂದೆ?
ಅಲ್ಲ, ಅವನು ಬಂದ ಬರ್ತೇನೆ.
ಹಲೋ ಬ್ರದರ್ ಇಲ್ಲ, ಮೀಟರ್ ಚೆಕ್ ಮಾಡಿಸ್ಕೊಳಕ್ ಬಂದಿದ್ದೀರಾ? ನಾನು ಅದಕ್ಕೆ ಬಂದಿದ್ದೀನಿ. ಡಾಕ್ಟರ್ ಎಲ್ಲಿ? Where is doctor?
ನಾನು ಇವನ
ಏ ತಡಿ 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 ತಡಿಯೋ ತಡಿ.
Police police.
ಲೇ ಮಂಜ, ಡಾಕ್ಟ್ರು ನಿನ್ನ ಕಾರ್ನ್ಯಾಗ ಚೆಕ್ ಮಾಡ್ತಾರಂತ.
ಕಾರ್ನಲ್ಲ.
ನನ್ನೂ ಡಾಕ್ಟ್ರು ಕಾರ್ನ್ಯಾಗ ಚೆಕ್ ಮಾಡಿದ್ರು.
Wow great. Result ಏನಾಯ್ತು? ಮೀಟರ್ ಇದೆಯಾ ಮೀಟರ್ ಇಲ್ವಾ?
ನನ್ನ ಹೆಂಡತಿ ಅಂತ ಎಸ್ಸು, ಉಳ್ಕೋದರಂತ ಟುಸ್ಸು.
ಕಾಮಿಡಿ ಕಾಮಿಡಿ ಮಾಡ್ತಾರೆ.
ಲೇ ಡಾಕ್ಟರ್ ಬರೋಗು ಕಾರ್ನ್ಯಾಗ ಕುಂದ್ರು, ಮತ್ತೆಲ್ಲರ ಎದ್ದು ಹಾದ್ಗಿದಿ.
ಒಳಗೆ ಕೂತಿರ್ತೀನಿ. ಇನ್ನೇನು ಬಾಗಿಲು ಬಂತಲ್ಲ, ಕೀ ಕೊಡಪ್ಪ.
ಹಾ, ತಗೋ.
Thanks.
ನೀನ್ ಬಾ,
ಹಾ, ನಾನು ಯಾಕೆ ಬರಲಿ?
ಒಂದು ಕೇಳಿದ್ರೆ
ನಾನು ಆಗ್ಲೇ ರಿಪೋರ್ಟ್ ತಗೊಂಡಾಯ್ತು.
ಮತ್ತೊಂದು ಟೆಸ್ಟ್ ಮಾಡ್ಬೇಕಂತೆ, ಬಾ.
ಅಯ್ಯೋ, ಕತ್ಲಲ್ಲಿ ಕೂತ್ಕೊಂಡ್ರೆ ಡಾಕ್ಟ್ರಿಗೆ ಮೀಟ್ರಲ್ಲಿ ಕಾಣಿಸುತ್ತೆ. ಬೇಡ, ಹೊರಗೆ ಬರೋಣ. Doctor, hello excuse me, ಚೆಕಪ್ಗೆ ಹೋಗ್ತಾ ಇದ್ದೀರಾ?
sir. ಹೌದು ಸರ್.
ಮೊದಲನೇ ಹೆರಿಗೆನಾ?
ಹೌದು.
ಹಂಗಾರೆ ಮೊದಲು ನಿನ್ನ ಮೀಟರ್ನ ಚೆಕಪ್ ಮಾಡಿಸ್ಕೊ.
ಏನ?
ಓ ಮತ್ತೆ ಮಗು ನಿಂದೇನಾ ಅಂತ ಕನ್ಫರ್ಮ್ ಆಗ್ಬೇಕಲ್ಲ. ನಮ್ಮ ಫ್ಯಾಮಿಲಿಲಿ ಇದೆ ಒಂದು ದೊಡ್ಡ ಕಿರಿಕಾಗ್ಬಿಟ್ಟಿದೆ ಗುರು.
ಅಯ್ಯ
<laughs>
ಏ ಬಾರ್ ಬಾರ್ ಬಾರ್. ಅಲ್ಲೋ ಡಾಕ್ಟರ್, ನಿನ್ ಪೇಷಂಟ ಇಲ್ಲ ಐತಿ, ನೀ ಎಲ್ಲಿ ಹೊರಗೊಂಟಿ?
ನಡುಗೋದನ್ನ ನಿಲ್ಲಿಸಿ ಮೊದಲು ಅವರನ್ನು ಮಾತಾಡಿಸಿ.
I am sorry mister Vishak.
ರೇ, ನನ್ನ ಹೆಸರು ವಿಶಾಖ ಅಲ್ಲ ರೀ, ವಿವೇಕ.
ನಿಮ್ಮ ಹೆಸರೇ ನನ್ಗೆ ಕನ್ಫ್ಯೂಷನ್ ಆಗತ್ತೆ. ನಿಮ್ ರಿಪೋರ್ಟ್ ಅಂತ ಅಂದ್ಬಿಟ್ಟು ಆ ನನ್ನ ಮಗ ವಿಶಾಖ್ ರಿಪೋರ್ಟ್ ನಿಮಗ್ ಕೊಟ್ಬಿಟ್ಟೆ. I am very sorry sir.
ಅಂದ್ರೆ ನನಗೇನು ಆಗಿಲ್ವಾ?
No no, absolutely perfect ಆಗಿದ್ರಿ ನೀವು.
ನಂಗೆ ಮಕ್ಕಳಾಗುತ್ತಾ?
ಒಂದೇನು 100 ಮಕ್ಕಳಾಗತ್ತೆ. ಅಷ್ಟು ಮೀಟಿದೆ.
ಏಯ್, ಎಂತ ರಿಪೋರ್ಟ್ ಕೊಡೋದು ನೀನು? ನಿನ್ನಿಂದ ನಮ್ಮ ಸಂಸಾರ ಹಾಳಾಗ್ತಾ ಇತ್ತಲ್ಲ, ಎಷ್ಟು ಅನುಭವಿಸಿದೆ ಗೊತ್ತಾ ನಾನು?
ವಿವೇಕ್, ವಿವೇಕ್, ಅವನನ್ನು ಬಿಡು. ಅವನಿಂದ ತಪ್ಪಾಗಿದೆ, ಆದರೆ ನಿನ್ನ ಸಮಸ್ಯೆ ಬಗೆಹರಿತಲ್ಲ, ಅದಕ್ಕೆ ಖುಷಿ ಪಡು. ಮೃದುಲಾಗಿ ಫೋನ್ ಮಾಡು, ಮೃದುಲಾಗಿ ಫೋನ್ ಮಾಡು, ಹೋಗು. ಎಂಥ ಕೆಲಸ ಮಾಡಿಬಿಟ್ಟೆ ಅಯ್ಯ. ಯಾವ ಸೀಮೆ ಡಾಕ್ಟರ್ ಅಯ್ಯ ನೀನು?
ಮೃದುಲಾ, ನಾನು ನಿನ್ನ ಜೊತೆ ತುಂಬಾ ಮಾತಾಡಬೇಕು. I am very sorry Chinu. Actually ಇದೆಲ್ಲ ಆಗಿದ್ದು ಒಬ್ಬ ಇಡೀ ಡಾಕ್ಟ್ರಿಂದ. ನಾನು ಮನೆಗೆ ಬಂದೆಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ. ನಾನು ಈಗಲೇ ಬರ್ತಾ ಇದ್ದೀನಿ.
ಎಷ್ಟು ಬೇಗ ಬೆಳಕಾಗ್ಬಿಡುತ್ತೆ.
ಇದುವರೆಗೆ ಏನೇನಾಯ್ತೋ ಅದೆಲ್ಲ ಆಗೋಯ್ತು. ಈಗ ನಾವು ಯೋಚನೆ ಮಾಡಬೇಕಾಗಿರೋದು ಮುಂದೆ ಏನೇನಾಗಬೇಕು ಅಂತ. ನಿಮ್ಮ ಗಂಡನ ಮೇಲೆ ಅವರ ತಾಯಿ ಪ್ರಭಾವ ತುಂಬ ಇದೆ. ನೀವು ಅವರ ಮೊಬೈಲ್ ನಂಬರ್ ಕೊಡಿ, ನಾನು ಅವ್ರಿಗೆ ಫೋನ್ ಮಾಡ್ತೀನಿ.
9341980300.
ಮೂರ್ತಿ, ನೀನು ಮಾಳವಿಕಾಗಿ ಫೋನ್ ಮಾಡಿ ಹಾಸ್ಪಿಟ್ಲಲ್ಲಿ ಏನೇನು ನಡೀತು ಅದೆಲ್ಲ ಹೇಳು. ಈಗಾಗಲೇ ತಡ ಆಗಿರೋದ್ರಿಂದ ನಾವು ನಾಳೆ ಬೆಳಿಗ್ಗೆನೇ ಹೊರಟು ಬರ್ತೀವಿ ಅಂತ ಹೇಳು. ನಾ ಫೋನ್ ಮಾಡಿ ಬರ್ತೀನಿ.
ಹಲೋ ಮಾಳಿಕರ್ ಅವ್ರ, ನಾನ್ ರೀ ಮೂರ್ತಿ ಮಾತಾಡೋದು.
ನೀವುಗಳು ಎಲ್ಲಿದ್ದೀರಾ? ವಿವೇಕ್ ಮೃದುಲಾಗೆ ಫೋನ್ ಮಾಡಿ ಎಲ್ಲಾ ಸಮಸ್ಯೆಗಳು ಸಾಲ್ವ್ ಆಯ್ತು ಅಂತ ಹೇಳದ್ನಂತೆ. ಆದ್ರೆ ಅವಳು ನನಗೆ ಯಾವ ಡೀಟೇಲ್ಸು ಹೇಳಿಲ್ಲ. ಏನ್ ನಡೀತಾ ಇದೆ ಅಲ್ಲಿ?
ಏನ್ ಹೇಳುದ್ರಿ, ಆ ದರಿದ್ರ ದರ್ವೀಶ್ ಡಾಕ್ಟ್ರು ತಪ್ಪು ರಿಪೋರ್ಟ್ ಕೊಟ್ಟಿದ್ರಿ. ಈಗ ವಿಷಯ ಎಲ್ಲ ತಿಳಿಯಾಗೈತ್ರಿ.
ಸರಿ, ವಿಶುಕ್ ಫೋನ್ ಕೊಡಿ.
ಅವ್ರು ಬಾಳ ಬಿಸಿ ಅದಾರ್ರಿ.
ಬಿಸಿನಾ? ಯಾರ್ ಜೊತೆಗೆ?
ಯಾರ ಜೊತೆಗೆ ಹುಡುಗಾಟಿಕೆ ಮಾಡ್ತೀರೇನ? ಫೋನ್ಯಾಗ ಬಿಸಿ ಅದಾರ್ರಿ.
ಬಂದ ತಕ್ಷಣ ಫೋನ್ ಮಾಡಕ್ ಹೇಳಿ.
ಹಾ, ನೀವೇನ್ ಚಿಂತೆ ಮಾಡ್ಬೇಡ್ರಿ, ನಾ ಅವ್ರ ಕಡೆಯಿಂದ ಹೊಳ್ಳಿ ಫೋನ್ ಹಚ್ಚಿಸ್ತೀನಿ ನೋಡ್ರಿ.
ಸರಿ ಆಯ್ತು.
ಮೇಡಮ್ ಅವರ, ಇವತ್ತೊಂದ್ ರಾತ್ರಿ ನೀವು ಈ ರೂಮ್ನಾಗ ಇರಿ. ಯಾಕ ಮೂರು ಮಂದಿಗೆ ಮಲ್ಕೊಳಕ್ ಜಾಗ ಸಾಲೋದಿಲ್ಲ ನೋಡ್ರಿ. ಅದು ಅಲ್ದ ಹೋಟೆಲ್ದವ್ರು ಮೂರು ಮಂದಿ ಒತ್ತಟ್ಟಿಗೆ ಮಲ್ಕೊಂಡ್ರೆ ತಪ್ಪು ತಿಳ್ಕೊತಾರ್ರಿ. ನಾ ತಳಗ್ ಹೋಗಿ ನಮ್ಮಿಬ್ರ ಸಂಬಂಧ ಒಂದ್ ಕ್ವಾಣಿ ಬುಕ್ ಮಾಡ್ತೀನಿ ರೀ. ನಾ ಏನ್ ಬರ್ಲ್ರೆ?
ಹಲೋ,
ಯಾರು ಮಾತಾಡ್ತಿರೋದು?
ನಾನು ವೀಣಾ. ನೀವ್ಯಾರು ಅಂತ ಗೊತ್ತಾಗ್ಲಿಲ್ಲ.
ನಾನು ಮಿಸಸ್ ವಿಶ್ವನಾಥ್.
ಹಲೋ ಮೇಡಮ್, ನಾನು ವೀಣಾ, TV artist.
ನೀನು ನನ್ ಗಂಡನ್ ರೂಮ್ನಲ್ಲಿ ಏನ್ ಮಾಡ್ತಿದ್ಯಾ ಅಂತ ಸ್ವಲ್ಪ ತಿಳಿಸ್ತೀಯಾ?
ಅಯ್ಯೋ, ನೀವು ತಪ್ಪು ತಿಳ್ಕೊಂಡಿದ್ದೀರಾ ಮ್ಯಾಮ್. ಇಲ್ಲ, ನಾವೇನು ಮಾಡ್ತಾ ಇಲ್ಲ. ಅವ್ರು ನನ್ನ ಒಂದ್ ಪರ್ಸನಲ್ ವಿಷಯ ಕರೆಸ್ಕೊಂಡಿದ್ದಾರೆ.
ಓ, ಪರ್ಸನಲ್ ವಿಷಯಕ್ಕೆ?
ನಾನ್ ನಿಮ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ.
ಅವ್ರ ಕೈಲಿ ಫೋನ್ ಕೊಡು.
ಅವ್ರು ಹೊರಗಡೆ ಹೋಗಿದ್ದಾರೆ ಮ್ಯಾಮ್.
ಹಾಗಾದ್ರೆ ಮೂರ್ತಿ ಕೈಲಿ ಫೋನ್ ಕೊಡು.
ಅವರು ಇನ್ನೊಂದು ರೂಮ್ ಬುಕ್ ಮಾಡಕ್ಕೆ ರಿಸೆಪ್ಷನ್ಗೆ ಹೋಗಿದ್ದಾರೆ.
ಇನ್ನೊಂದು ರೂಮ್? ನೀನು ನನ್ ಗಂಡ ಏಕಾಂತವಾಗಿರೋಕಂತಾನ?
What madam, ಏನ್ ಹೇಳ್ತಿದ್ದೀರಾ?
Shut up!
Hello
mummy, ಏನಾಯ್ತು? ನಿಮ್ ಬಾವಂದು ಈಗ ಮುಗ್ದಿದೆ, ನಿಮ್ಮಪ್ಪ ಆಗ್ಲೇ ಶುರು ಮಾಡಿದ್ದಾರೆ.
ಶುರು ಮಾಡಿದ್ದಾರೆ ಏನನ್ನ?
ವೀಣಾ ಜ್ಞಾಪಕ ಇದೆಯಾ?
ಆರ್ಟಿಸ್ಟ್ ವೀಣಾ.
ಹೌದು, ನಿನ್ ಫೇವ್ರೆಟ್ ಆಕ್ಟ್ರೆಸ್.
ಅವ್ರ ಮನೆಗ್ ಬರ್ತಾರಾ?
ಬರ್ತಾಳೆ. ಈಗಾಗ್ಲೇ ಬೆಂಗಳೂರಲ್ಲಿದ್ದಾಳೆ ನಿಮ್ಮಪ್ಪನ್ ಜೊತೆ. ಅಲ್ಲಿಂದ ನೇರವಾಗಿ ನಮ್ಮ ಮನೆಗ್ ಬರ್ತಾಳೆ.
ಏನು?
ಬರ್ಲಿ ಬರ್ಲಿ.
ಹಲೋ ಮ್ಯಾಮ್, ನೀವು ನನ್ನ ಬಗ್ಗೆ ಪೂರ್ತಿಯಾಗಿ ತಪ್ಪು ತಿಳ್ಕೊಂಡಿದ್ದೀರಾ. ಮೂರ್ತಿಯವರೇ ನನ್ಗಿಲ್ಲಿರಕ್ ಹೇಳಿದ್ದು.
ನೀವು ಮಾತಾಡ್ತಾ ಇರೋದು ಲಾಯರ್ ಮೂರ್ತಿಯವ್ರ ಬಗ್ಗೆ ತಾನೆ?
ಹಾ, ಹೌದು. ಯಾರಿದು?
ನಾನು ಮೂರ್ತಿಯವ್ರ ಹೆಂಡತಿ.
ಓ
ನೀನ್ ಯಾರು? ನನ್ ಗಂಡನ್ ಜೊತೆ ನಿನ್ಗೇನ್ ಕೆಲ್ಸ?
Madam, ma'am.